Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಗಂಟೆ ಸುಮಾರು ಆರೂವರೆ ಆಗಿದೆ. ನಾವು ಸ್ವಲ್ಪ ಎದ್ದಿದ್ದು ಲೇಟೇ ಆಗಿತ್ತು. ಬರ್ತಿದ್ದ ಹಾಗೆಯೇ ಸ್ವಲ್ಪ ಫ್ರೆಶಪ್ ಆಗಿ ಕೆಳಗಡೆ ಎಲ್ಲ ನೀರು ಹಾಕಿ ಇವಾಗ ನಾನು ತಿಂಡಿ ಪ್ರಿಪೇರ್ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಹಿಂದಿನ ದಿನ ಎಲ್ಲ ಸ್ವಲ್ಪ ಬೆಂಗಳೂರಿಗೆ ಹೋಗಿ ಬಂದು ಸುಸ್ತಾಗಿದ್ದರಿಂದ ತಿಂಡಿಗೆ ನೀರು ದೋಸೆನೋ ದೋಸೆನೋ ಆ ರೀತಿ ಏನಾದರೂ ನೆನೆಸೋದು ಮರ್ತೋಗಿತ್ತು. ಹಾಗಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ಪಲಾವ್ ಐಟಮ್ಸು, ಉಪ್ಪಿಟ್ಟು, ಚಿತ್ರಾನ್ನ ಆ ರೀತಿ ಎಲ್ಲ ಆದರೆ ಬೆಳಗ್ಗೆ ಏನೋ ತಿಂಡಿಗೆ ತಿಂತಾನೆ, ಆದರೆ ಮಧ್ಯಾಹ್ನಕ್ಕೆ ಅಷ್ಟಾಗಿ ಇಷ್ಟಪಡಲ್ಲ ಲಂಚ್ ಬಾಕ್ಸಿಗೆ ಹಾಕಿದ್ರೆ ಹಿತೈಷ್ಗೆ. ಹಾಗಾಗಿ ನಾನು ರೊಟ್ಟಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ರೊಟ್ಟಿ ನನಗೆ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ಅಷ್ಟೊಂದೇನು ದೊಡ್ಡ ಕೆಲಸ ಅಂತ ಅನ್ಸೋದಿಲ್ಲ. ಯೂಶ್ವಲಿ ರೊಟ್ಟಿ ಅಂದರೆ ಅಯ್ಯೋ ರೊಟ್ಟಿನ ಏನಾದರೂ ಸಿಂಪಲ್ ತಿಂಡಿ ಮಾಡ್ಬೋದಲ್ವಾ ಅಂತ ಅಂತಾರೆ ಕೆಲವೊಬ್ಬರು. ಬಟ್ ನನಗೆ ರೊಟ್ಟಿ ಸಿಂಪಲ್ ಅಂತಲೇ ಅನಿಸುತ್ತೆ. ಅದರಲ್ಲೂ ಈ ರೀತಿ ಮುದ್ದೆ ರೊಟ್ಟಿ ಮಾಡೋದ್ರಂತೂ ನನಗೆ ಫಟಾಫಟ್ ಅಂತಲೇ ಮಾಡಿಬಿಡ್ತೀನಿ. ಒಂದು ಮೂರು ಕಪ್ ಆಗುವಷ್ಟು ನೀರನ್ನು ಕುದಿಲಿಕ್ಕಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಗೆಯೇ ಎಣ್ಣೆ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ನಾವು ಎಷ್ಟು ನೀರು ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧ ಭಾಗ ಆಗುವಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕು. ಅಂದರೆ ನಾನಿಲ್ಲಿ ಒಂದು ಕಪ್ ಅಳತೆನಲ್ಲಿ ಮೂರು ಕಪ್ ಹಾಕಿದ್ದೆ. ನೆಕ್ಸ್ಟ್ ಇವಾಗ ಹಾಫ್ ಕಪ್ ಅಳತೆನಲ್ಲಿ ಮೂರು ಸಲ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಅಂದರೆ ಅದಕ್ಕೆ ಅರ್ಧ ಭಾಗ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀನಿ. ಮೂರನೇ ಕಪ್ ಹಾಕಬೇಕಾದ್ರೆ ಒಂದು ಸ್ವಲ್ಪ ಬಿಟ್ ಬಿಟ್ಟಿದ್ದೆ, ನೋಡೋಣ ಸ್ವಲ್ಪ ತೆಳು ಆದರೆ ಆಮೇಲೆ ಬೇಕಾದ್ರೆ ಸೇರಿಸ್ಬೋದು ಅಂತ. ಸೊ ಸ್ವಲ್ಪ ತೆಳು ಅಂತಲೇ ಅನ್ನಿಸ್ತು ನನಗೆ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅಕ್ಕಿ ಹಿಟ್ಟಿನ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಮ್ಮೆ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ನೀರನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಇನ್ನೊಮ್ಮೆ ಕೆಲವೊಮ್ಮೆ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ನಾವು ತೊಳೆದು ನೀಟ್ ಮಾಡಿಲ್ಲ ಅಂತ ಅಂದರೆ ಸ್ವಲ್ಪ ಬೇಗನೆ ತೆಳು ಆಗಿಬಿಡುತ್ತೆ ಅದು. ಹಾಗಾಗಿ ಕ್ವಾಂಟಿಟಿನ ನೋಡಿಕೊಂಡು ಹಾಕ್ಕೊಂಡು ಮುದ್ದೆನ ತಯಾರು ಮಾಡಿ ಇಟ್ಕೊಳ್ಳಿ. ರೊಟ್ಟಿಗೆ ನಾನಿಲ್ಲಿ ಹುರುಳಿ ಜಿನ್ಕ ಅಂತ ಮಾಡ್ತಾರೆ ನಮ್ಮ ಕಡೆ, ಜುನ್ಕ ಅಂತಲೂ ಹೇಳ್ತಾರೆ. ಹುರುಳಿ ಜಿನ್ಕ ಅಂತ ಅಂದರೆ ಹುರುಳಿ ಹಿಟ್ಟಿಂದ ಮಾಡುವಂಥದ್ದು ಇದು. ಹುರುಳಿ ಜಿನ್ಕದ ಪೌಡರು ನನಗಂತೂ ಖಂಡಿತ ಮಾಡೋಕ್ಕೆ ಬರಲ್ಲ ಇದನ್ನು. ಯಾವಾಗಲೂ ನಮ್ಮ ಚಿಕ್ಕಮ್ಮನೇ ಕೊಟ್ಟು ಕೊಳ್ ಕಳಿಸೋದು ನನಗೆ. ಇದು ಒಂದು ಸಲ ಮಾಡಿ ಕೊಟ್ಟು ಕಳಿಸ್ಬಿಟ್ರೆ ನನಗೆ ಆಲ್ಮೋಸ್ಟ್ ಒಂದು ಆರು ತಿಂಗಳು ಏಳು ತಿಂಗಳು ತನಕ ಆಗುತ್ತೆ ಇದು. ಇದು ಈ ಹುರುಳಿ ಜಿನ್ಕದ ಪೌಡರು ಒಂದು ಎರಡು ಅಥವಾ ಎರಡೂವರೆ ದೊಡ್ಡ ಚಮಚದಲ್ಲಿ ಹಾಕಿಬಿಟ್ಟು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋದು. ಇನ್ನು ಮಿಕ್ಕಿದ್ದೆಲ್ಲ ಒಗ್ಗರಣೆ ಹಾಕೋದು ಅಷ್ಟೇ. ಮಾಮೂಲಿ ಒಗ್ಗರಣೆ ಮಾಡಿಬಿಟ್ಟು ಈರುಳ್ಳಿ ಟೊಮ್ಯಾಟೊ ಎಲ್ಲ ಹಾಕಿ ಮಾಡ್ತೀವಲ್ವ, ಆವಾಗ ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿದ ನಂತರ ಈ ಹುರುಳಿ ಜಿನ್ಕದ ಪೇಸ್ಟ್ ಏನು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಹಾಕಿ ಮಾಡಿಬಿಟ್ರೆ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಹಾಗೆ ದೋಸೆ ಜೊತೆಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಹುರುಳಿ ಜಿನ್ಕ. ಯಾರ್ಯಾರು ಮಾಡ್ತೀರಾ ಇದನ್ನು ಕಮೆಂಟ್ ಮಾಡಿ ತಿಳಿಸಿ. ಯೂಶ್ವಲಿ ಮೈಸೂರು ಹಾಗೆಯೇ ಹಾಸನ ಕಡೆ ಫೇಮಸ್ಸು. ಅಮ್ಮನೂ ಸಹ ಮಾಡೋರು, ಅಮ್ಮನ ಕಡೆ ಮಾಡ್ತಿದ್ರು, ಅಂದರೆ ಅಮ್ಮನ ಅಮ್ಮನ ಕಡೆ ಅವ್ರ ತವ್ರ ಮನೆ ಕಡೆ ಪಿರಿಯಾಪಟ್ಟಣದ ಕಡೆ ಎಲ್ಲ ಮಾಡ್ತಾಯಿದ್ರು. ಆದರೆ ಮೈಸೂರಲ್ಲಿ ನಮ್ಮ ಅಪ್ಪನ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ ಇದು ಹೇಗೆ ಮಾಡೋದು ಅಂತ. ಸೊ ನಮಗೆಲ್ಲ ರೂಢಿ ಇದೆ. ಸೊ ಅಮ್ಮನೂ ಮಾಡ್ತಾರೆ ಆ ಮನೆಯಲ್ಲಿ. ಈ ಕಡೆ ನಮ್ಮ ಅತ್ತೆ ಕಡೆನೂ ಮಾಡ್ತಾರೆ, ನಮ್ಮ ಅತ್ತೆನೂ ಸಹ ಪ್ರಿಪೇರ್ ಮಾಡ್ತಾರೆ. ಹಾಸನ ಕಡೆನೂ ಸುಮಾರು ಜನ ಹುರುಳಿ ಜಿನ್ಕ ಅಂದರೆ ಗೊತ್ತಿದೆ. ಸೊ ಹಾಗಾಗಿ ನನಗೇನು ಈ ಕಡೆ ಮದುವೆ ಆಗಿ ಬಂದಮೇಲೆ ಹೊಸ ರೆಸಿಪಿ ಅಂತೇನು ಅನ್ನಿಸ್ಲಿಲ್ಲ ನನಗೆ. ಅವರೂ ಸಹ ಪ್ರಿಪೇರ್ ಮಾಡ್ತಾರೆ ಅಲ್ವಾ, ಹಾಗಾಗಿ. ಆದರೆ ನಾನು ಮಾತ್ರ ಪೌಡರ್ನ ಯಾವಾಗಲೂ ನಮ್ಮ ಚಿಕ್ಕಮ್ಮನೇ ಕೊಟ್ಟು ಕಳಿಸ್ತಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಇದು ಹುರುಳಿ ಕಾಳನ್ನು ಚೆನ್ನಾಗಿ ತೊಳೆದು ಅದನ್ನು ಇದು ಬೀಸೋ ಕಲ್ಲಿರುತ್ತೆ ನೋಡಿ, ಅದರಲ್ಲಿ ಬೇಳೆ ಮಾಡಿ ಅದರೊಟ್ಟಿಗೆ ಸ್ವಲ್ಪ ಧನಿಯಾ, ಜೀರಿಗೆ, ಹಾಗೆಯೇ ಅರ್ಶಿಣದ ಕೊಂಬು ಅದನ್ನೆಲ್ಲ ಹಾಕಿ ಮಿಲ್ ಮಾಡಿಸಿ ಪುಡಿ ಮಾಡಿ ಇಟ್ಕೊಳ್ಳೋದು ಇದನ್ನು. ಸೊ ನನಗೆ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಯಾವಾಗಾರ ಚಿಕ್ಕಮ್ಮನ ಮನೆಗೆ ಹೋದಾಗ ಅವ್ರ ಹತ್ರ ರೆಸಿಪಿನ ಕೇಳಿ ನೆಕ್ಸ್ಟ್ ಖಂಡಿತ ಟ್ರೈ ಮಾಡ್ತೀನಿ. ಅಥವಾ ಅವ್ರೇನಾದರೂ ಮಾಡ್ತಾಯಿದ್ರೆ ಆವಾಗ ಅದನ್ನೇ ಶೂಟ್ ಮಾಡಿಕೊಂಡು ಬೇಕಾದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ಹುರುಳಿ ಜಿನ್ಕದ ಪೌಡರ್ ಹಾಕ್ತಿದ್ದ ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಅದೊಂದು ಸ್ವಲ್ಪ ಗಟ್ಟಿ ಆಗೋವರೆಗೆ ಬಿಡಬೇಕು. ಲೋ ಫ್ಲೇಮ್ನಲ್ಲಿ ಬಿಟ್ಬಿಡಬೇಕು. ಅದು ಚೆನ್ನಾಗಿ ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ರೊಟ್ಟಿಗೆ ಅಂತ ಮುದ್ದೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಬೆಚ್ಚಗಾಗಿರುತ್ತೆ ಹಿಟ್ಟು. ಬೆಚ್ಚಗಾಗಿರೋವಂಥ ಹಿಟ್ಟನ್ನು ನೀಟಾಗಿ ಚೆನ್ನಾಗಿ ನಾದಬೇಕು. ನಾದಿ ನಾದಿ ಇದನ್ನು ಸಾಫ್ಟಾಗಿ ಒಂದು ಮುದ್ದೆ ಥರ ಮಾಡ್ಕೋಬೇಕು. ನಾವು ಚೆನ್ನಾಗಿ ನಾದದಷ್ಟು ನಾವು ರೊಟ್ಟಿ ಲಟ್ಟಿಸ್ಬೇಕಾದ್ರೆ ಎಷ್ಟು ತೆಳುವಾಗಿ ಲಟ್ಟಿಸಿದ್ರೂ ರೊಟ್ಟಿ ಹರಿಯೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಸೊ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿದೆ ಮುದ್ದೆ. ನನ್ನ ಕೈಗೂ ಸಹ ಏನೂ ಅಂಟ್ತಾ ಇಲ್ಲ. ಅದ್ರ ಟೆಕ್ಸ್ಚರ್ ನೋಡಿದ್ರೇ ಗೊತ್ತಾಗ್ತಾ ಇದೆ. ಬಟ್ ಅದನ್ನು ಸಾಫ್ಟ್ ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚಗಿದ್ದಾಗಲೇ ಈ ಪ್ರೊಸೀಜರ್ನ ಮಾಡಬೇಕು. ತುಂಬ ತಣ್ಣಗಾದ ನಂತರ ಇದು ಪೌಡರ್ ಪೌಡರ್ ಥರ ಆಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಒರಟು ಬಂದ್ಬಿಡುತ್ತೆ. ಹಿಟ್ಟು ಒರಟು ಬಂತು ಅಂದರೆ ಅದಕ್ಕೊಂದು ಸ್ವಲ್ಪ ನೀರೋ ಎಣ್ಣೆನೋ ಏನಾದರೂ ಮಿಕ್ಸ್ ಮಾಡಿಕೊಂಡು ನಾವು ಈ ರೀತಿ ನಾದ್ಕೋಬೇಕಾಗತ್ತೆ. ಆವಾಗ ಅದರದ್ದು ಒರಿಜಿನಲ್ ಟೆಕ್ಸ್ಚರ್ ಅಷ್ಟು ತೆಳುವಾಗಿ ರೊಟ್ಟಿ ಬರೋದಿಲ್ಲ. ಈ ರೀತಿ ಬಿಸಿ ಇದ್ದಾಗಲೇ ಚೆನ್ನಾಗಿ ನಾದಿ ಈ ಎಷ್ಟು ದಪ್ಪ ರೊಟ್ಟಿ ಬೇಕೋ ಅಷ್ಟು ದಪ್ಪ ಉಂಡೆಗಳನ್ನಾಗಿ ಮಾಡಿ ಇಟ್ಬಿಟ್ರೆ ಯಾವಾಗ ಬೇಕಾದ್ರೂ ಅದನ್ನು ಸ್ವಲ್ಪ ಒತ್ತಿ ಲಟ್ಟಿಸಿ ರೆಡಿ ಮಾಡ್ಕೊಬಿಡ್ಬೋದು ರೊಟ್ಟಿನ. ಇಲ್ಲಿ ಹುರುಳಿ ಜಿನ್ಕನೂ ಚೆನ್ನಾಗಿ ಕುದ್ದು ಎಲ್ಲ ರೆಡಿಯಾಗಿತ್ತು. ಫೈನಲ್ ಆಗಿ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿ ಕಲಸಿ ಇಟ್ಟಿದ್ದೀನಿ. ಸೊ ಇವಾಗ ನಾನು ಹೇಳಿದ್ನಲ್ಲ, ಎಲ್ಲನೂ ಚೆನ್ನಾಗಿ ನಾದಿ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ಅಂತ. ಹಿತೇಶ್ಗೆ ಒಂದು ಮೂರು ರೊಟ್ಟಿ ಸಾಕು ಬೆಳಗ್ಗೆ ತಿಂಡಿಗೆ, ಹಾಗೆ ಸ್ಕೂಲಿಗೆ ಲಂಚ್ ಬಾಕ್ಸ್ಗೆ ಅಂತ. ಇಲ್ಲಿ ಬರೀ ಮೂರು ರೊಟ್ಟಿ ಮಾತ್ರ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಆದರೆ ಉಂಡೆನ ಎಲ್ಲನೂ ರೊಟ್ಟಿಗೂ ಸಹ ಮಾಡಿ ಇಡ್ತಾ ಇದ್ದೀನಿ. ಟೈಮ್ ಅಂತೂ ಆಲ್ಮೋಸ್ಟ್ ಏಳು ಮುಕ್ಕಾಲಾಗಿದೆ. ಯಾವಾಗ ಬೆಳಗ್ಗೆ ಹೊತ್ತು ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಬೇಗ ಟೈಮ್ ಪಾಸ್ ಆಗಿಬಿಡುತ್ತೆ ಬೆಳಗ್ಗೆ. ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಸ್ವಲ್ಪನೂ ರೆಸ್ಟ್ ಇಲ್ದಂಗೆ ನಮಗೆ ಅಂತ ಒಂದು ಲೋಟ ಕಾಫಿನೂ ಸಹ ಕುಡಿದೇನೆ ನಾನಂತೂ ಬೆಳಗ್ಗೆ ಹೊತ್ತು ಈ ರೀತಿ ಕೆಲಸ ಮಾಡ್ತಾನೇ ಇರ್ತೀನಿ. ನೀವೂ ಸಹ ಹಾಗೇನೆ ಅಂತ ಅನ್ಕೋತೀನಿ. ಯೂಶ್ವಲಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಸದ್ಯಪ್ಪ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟೆ ಆಲ್ಮೋಸ್ಟ್ ಎಲ್ಲ ತಾಯಂದಿರೂ ಒಂದು ಲೋಟ ಕಾಫಿ ಆಯಾಗಿ ಕುಡ್ ಕೂತ್ಕೊಂಡು ಕುಡಿತಾರೆ.
ಉಂಡೆ ಮಾಡಿ ಇಟ್ಕೊಂಡಿದ್ದಂಥ ರೊಟ್ಟಿ ಹಿಟ್ಟನ್ನು ಮತ್ತೆ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಈ ರೀತಿ ನಾದ್ಕೊಂಡು ಚೆನ್ನಾಗಿ ಸ್ಮೂತಾಗಿ ಈ ರೀತಿ ರೊಟ್ಟಿನ ಲಟ್ಟಿಸ್ಕೋಬೇಕು. ಸ್ವಲ್ಪನೇ ಸ್ವಲ್ಪನೇ ಹಿಟ್ಟನ್ನು ಹಾಕೋತಾ ಹಾಕೋತಾ ಲಟ್ಟಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ತೆಳುವಾಗಿ ಲಟ್ಟಿಸ್ಬೋದು, ಎಲ್ಲೂ ಹರಿಯಲ್ಲ, ಎಲ್ಲೂ ಮುರಿಯಲ್ಲ, ತುಂಬಾ ಚೆನ್ನಾಗಾಗುತ್ತೆ ರೊಟ್ಟಿ. ತುಂಬ ಸಿಂಪಲ್. ಒಂದು ರೊಟ್ಟಿ ಅಲ್ಲಿ ಆ ಕಡೆ ಬೇಯೋ ಅಷ್ಟರಲ್ಲಿ ಈ ಕಡೆ ಇನ್ನೊಂದು ರೊಟ್ಟಿನ ಒತ್ಬಿಡ್ಬೋದು, ಅಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಈ ರೊಟ್ಟಿನ. ಆದರೆ ಸ್ವಲ್ಪ ನಮಗೆ ನೀರಿಂದು ಹಾಗೆ ಅಕ್ಕಿ ಹಿಟ್ಟಂದು ಅಳತೆ ಗೊತ್ತಾಗೋವರೆಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಒನ್ಸ್ ಅದು ಗೊತ್ತಾದ ನಂತರ ಒಂದು ಕಡೆ ಬುಕ್ಕಲ್ಲಿ ಬರೆದಿಟ್ಕೊಬಿಡಿ, ಇಷ್ಟು ನೀರಿಗೆ ಇಷ್ಟು ಹಿಟ್ಟಾಯಿತು ಅಂತ. ಸೊ ನೆಕ್ಸ್ಟ್ ಟೈಮ್ಗೆ ನಮ್ಗೆ ಅವಾಗ ಈಸಿ ಆಗುತ್ತೆ. ನಾನು ಫಸ್ಟ್ ಹಾಗೆ ಮಾಡ್ತಾಯಿದ್ದೆ. ಒಂದೊಂದು ಸಲ ತೆಳು ಆಗ್ಬಿಡೋದು, ಒಂದೊಂದು ಸಲ ಗಟ್ಟಿ ಆಗ್ಬಿಡೋದು, ಒಂದೊಂದು ಸಲ ಜಾಸ್ತಿನೇ ಆಗೋಗೋದು ಮುದ್ದೆ. ತುಂಬ ಜಾಸ್ತಿ ಬೆಳಗ್ಗೆಯಿಂದ ರಾತ್ರಿವರೆಗೂ ರೊಟ್ಟಿ ತಿನ್ಬೋದು ಅದು ಆಗೋಗಿತ್ತು, ಅಷ್ಟು ಜಾಸ್ತಿ ಮಾಡಿಬಿಡ್ತಾಯಿದ್ದೆ. ಸೊ ಆಮೇಲೆ ಬರ್ಕೊಂಡು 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 ಅದನ್ನು ನೋಡಿಕೊಂಡು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಕರೆಕ್ಟಾಗಿ ಅಳತೆನಲ್ಲಿ ಮಾಡಿ ಮಾಡಿ ಈ ರೀತಿ ನಾನು ಸಹ ಕಲ್ತು ಇಟ್ಕೊಂಡಿದ್ದೀನಿ. ಒಂದು ರೊಟ್ಟಿ ಮಾಡೋ ಅಷ್ಟರಲ್ಲಿ ಹಿತೈಷನು ಸಹ ಸ್ನಾನ ಮಾಡಿ ಫ್ರೆಶಪ್ ಆಗಿ ಬಟ್ಟೆ ಎಲ್ಲ ಹಾಕ್ಕೊಂಡು ಬಂದ. ಇನ್ನು ಅವನು ಬೆಳಗ್ಗೆ ತಿಂಡಿಗೆ ಒಂದೇ ರೊಟ್ಟಿ ತಿನ್ನೋದು, ಸ್ಕೂಲಿಗೆ ಮಾತ್ರ ಒಂದೂವರೆ ರೊಟ್ಟಿ ಹಾಕ್ತೀನಿ ನಾನು. ಅವನಿಗೆ ತಿಂಡಿ ಕೊಟ್ಬಿಟ್ಟು ಈ ಕಡೆ ಅವನಿಗೆ ಸ್ನ್ಯಾಕ್ಸ್ಗೂ ಸಹ ಎಲ್ಲನೂ ಬಾಕ್ಸಿಗೆ ರೆಡಿ ಮಾಡಿ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ಗೆ ಯೂಶ್ವಲಿ ಯಾವುದಾದ್ರೂ ಒಂದು ಫ್ರೂಟನ್ನು ಹಾಕ್ತೀನಿ ನಾನು, ಅಥವಾ ಡ್ರೈ ಫ್ರೂಟ್ಸ್ ಮಿಕ್ಸ್ ಬರುತ್ತೆ ನೋಡಿ, ಬಾದಾಮಿ ಗೋಡಂಬಿ ಅಂಥದ್ದನ್ನು ಹಾಕಿ ರೆಡಿ ಮಾಡ್ತೀನಿ. ಅವನಿಗೆ ಸ್ನ್ಯಾಕ್ಸ್ಗೆ ಅಂತಲೇ ಸ್ಪೆಷಲ್ಲಾಗಿ ಏನೂ ಪ್ರಿಪೇರ್ ಮಾಡ್ಕೊಳ್ಳೋದಾಗಲಿ ಆ ರೀತಿ ಎಲ್ಲ ಇಲ್ಲ. ಲಂಚ್ ಬಾಕ್ಸ್ಗೂ ಅಷ್ಟೇ, ಬೆಳಗ್ಗೆ ಏನು ತಿಂಡಿ ಮಾಡಿರ್ತೀವೋ ನಾವು ಅದನ್ನೇ ಲಂಚ್ ಬಾಕ್ಸ್ಗೆ ಅವನ್ನ ಅವನಿಗೆ ಪ್ಯಾಕ್ ಮಾಡಿ ಕಳಿಸ್ತೀನಿ. ಅನ್ನ ಸಾಂಬಾರು ಆ ರೀತಿ ಎಲ್ಲ ಅವ್ನು ತಿನ್ನಲ್ಲ, ತಣ್ಣಗಾಗ್ಬಿಟ್ರೆ. ಹಾಗಾಗಿ ನಾನು ತಿಂಡಿನೇ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತೀನಿ. ಹಿತೇಶ್ನ ಸ್ಕೂಲ್ಗೆಲ್ಲ ಕಳಿಸಿದಾದ ನಂತರ ನಾನು ಸ್ವಲ್ಪ ಸ್ನಾನ ಎಲ್ಲ ಮಾಡಿ ತಿಂಡಿ ತಿಂದು ಫ್ರೆಶಪ್ ಆಗಿ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ಬೆಂಗಳೂರಿಗೆ ಹೋಗಿ ಬಂದಿದ್ದ ಲಗೇಜ್ನೆಲ್ಲ ತೆಗ್ದು ಇಡ್ತಾ ಇದ್ದೀನಿ. ತುಂಬ ಒಂದಿನ ಎಲ್ಲ ಹಾಗೇ ಇಟ್ಟಿದ್ದೆ, ಬಂದಿನದ ದಿನೇ ನನಗೆ ಈ ರೀತಿ ಎಲ್ಲ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಸ್ಟ್ರೈನ್ ಆದಂಗೆ ಆಗಿರುತ್ತಲ್ವ. ಹಾಗೆಯೇ ಈ ಸೀರೆ ಎಲ್ಲ ಸ್ವಲ್ಪ ಕಾಸ್ಟ್ಲಿದು ರೇಷ್ಮೆ ಸೀರೆ ಎಲ್ಲ ಈ ರೀತಿ ಉಟ್ಕೊಂಡಿದ್ದ ನಂತರ ಮಡಚಿ ಹಾಗೆ ಇಟ್ಬಿಟ್ರೆ ಅದು ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ. ಸೊ ನೀಟಾಗಿ ಬ್ಲೌಸಸ್ನ ಹಾಗೆ ಈ ರೀತಿ ರೇಷ್ಮೆ ಸೀರೆನ ಸ್ವಲ್ಪ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿರೋದನ್ನೆಲ್ಲ ಓಪನ್ ಮಾಡಿ ಒಂದು ಟೂ ತ್ರೀ ಅವರ್ಸ್ ಅಥವಾ ಚೆನ್ನಾಗಿ ಬಿಸಿಲಿಗೆ, ಅಂದರೆ ಗಾಳಿ ಆಡಬೇಕು, ಬಿಸಿಲೂ ಇರಬೇಕು ಹೊರಗಡೆ. ಸೀರೆನ ಬಿಸಿಲಿಗೆ ಹಾಕಬಾರ್ದು, ಕಲರೆಲ್ಲ ಡಿಮ್ ಆದಂಗೆ ಆಗ್ಬಿಡುತ್ತೆ. ಆವಾಗ ಗಾಳಿ ಆಡೋ ಜಾಗದಲ್ಲಿ ಚೆನ್ನಾಗಿ ಈ ರೀತಿ ಒಣಗಿ ಹಾಕಿ ಒಂದು ತ್ರೀ ಫೋರ್ ಅವರ್ಸ್ ಬಿಡಿ, ಚೆನ್ನಾಗಾಗುತ್ತೆ ಆವಾಗ. ಇನ್ನು ಅದನ್ನು ನೆಕ್ಸ್ಟ್ ಒಂದು ಮೂರು ನಾಲ್ಕು ಸಲ ವೇರ್ ಮಾಡಾದಮೇಲೆ ಡ್ರೈ ಕ್ಲೀನಿಗೆ ಕೊಡೋದು. ಮನೆಯಲ್ಲೇನು ವಾಶ್ ಮಾಡೋ ಹಾಗಿಲ್ವಲ್ಲ ಈ ರೀತಿ ಸಿಲ್ಕ್ ಸ್ಯಾರೀಸ್ನೆಲ್ಲ.
ಹಾಗೆಯೇ ಇವತ್ತು ಸ್ವಲ್ಪ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ಟೆರೆಸ್ಗಳಿಗೆ ಹೋದ ಸಲ ನನಗೆ ಗೊಬ್ಬರ ಹಾಕೋಕ್ಕೆ ಆಗಿರಲಿಲ್ಲ, ಅಂದರೆ ಖಾಲಿನೇ ಆಗೋಗಿತ್ತು. ಕುರಿ ಗೊಬ್ಬರ ತಂದಿದ್ದೆ ಅಲ್ವಾ, ಅದು ಖಾಲಿ ಆಗೋಗಿತ್ತು. ಅದನ್ನು ಮತ್ತೆ ಇನ್ನೊಂದು ಸಲ ಹೋಗಿ ತರಲಿಕ್ಕೂ ಆಗಿಲ್ಲ ನನಗೆ. ಮನೆಯಲ್ಲಿ ಇನ್ನೊಂದು ಎಪ್ಸಮ್ ಸಾಲ್ಟ್ ಅಂತ ಒಂದು ಆರ್ಗ್ಯಾನಿಕ್ ಅದೊಂದು ಥರ ಮೆಗ್ನೀಷಿಯಮ್ ಸಿಗುವಂಥ ಗೊಬ್ಬರ ಇತ್ತು, ಅದನ್ನಾದರೂ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಟೆರೆಸ್ಸಿಗೆ ಬಂದಿದ್ದೀನಿ. ಸೊ ಇದನ್ನು ಸಹ ಆರ್ಗ್ಯಾನಿಕ್ಕು. ಹದಿನೈದು ದಿವ್ಸಕ್ಕೆ ಒಂದು ಸಲ ನಾವು ಈ ಎಪ್ಸಮ್ ಸಾಲ್ಟನ್ನ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ಆಗುವಷ್ಟು ಎಲ್ಲ ಗಿಡಗಳಿಗೂ ಹಾಕ್ತಾ ಬಂದರೆ ಚೆನ್ನಾಗಿ ಹಸ್ರು ಹಸ್ರಾಗಿರುತ್ತೆ. ಹಾಗೆಯೇ ಹೂವು ಹಣ್ಣು ಎಲ್ಲನೂ ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ ಇದು ಹಾಕೋದ್ರಿಂದ. ಇದೇನು ಕೆಮಿಕಲ್ ಅಲ್ಲ, ಆರ್ಗ್ಯಾನಿಕ್ಕೇನೆ ಇದೂ. ಯೂಶ್ವಲಿ ಅದನ್ನು ಇಟ್ಕೊಂಡಿರ್ತೀನಿ, ಇದನ್ನು ಇಟ್ಕೊಂಡಿರ್ತೀನಿ. ಹದಿನೈದು ದಿವ್ಸಕ್ಕೆ ಒಂದೊಂದು ಸಲ ಅದು ಒಂದೊಂದು ಸ್ಪೂನು, ಹಾಗೆಯೇ ಇದು ಇದು ಒಂದೊಂದು ಸ್ಪೂನನ್ನು ನಾನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಇತ್ತೀಚೆಗೆ ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ terrace ಮೇಲಿರೋವಂಥ ಗಿಡಗಳಿಗೆ ನನಗೆ ಅಷ್ಟಾಗಿ ಕೇರ್ ಮಾಡೋಕ್ಕೆ ಆಗಿರಲಿಲ್ಲ. ಯೂಶ್ವಲಿ ಪ್ರದೀಪನೇ ಬಂದು ನೀರೇನಾದರೂ ಬೇಕಿದ್ದರೆ ನೀರು ಹಾಕೋದು ಅಥವಾ ಕ್ಲೀನ್ ಏನಾದರೂ ಮಾಡೋದಿದ್ರೆ ಕ್ಲೀನ್ ಮಾಡೋದು, ಆ ರೀತಿ ಮಾಡಿ ಹೋಗ್ತಾಯಿದ್ರು. ಇವತ್ತು ಸ್ವಲ್ಪ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಗಿಡಗಳಿಗೂ ನಾನು ಒಂದೊಂದು ಸ್ಪೂನ್ ಆಗೋಷ್ಟು ಎಪ್ಸಮ್ ಸಾಲ್ಟನ್ನ ಹಾಕಿ, ಹಾಗೆಯೇ ಟೆರೆಸ್ ಸ್ವಲ್ಪ ಕ್ಲೀನೂ ಸಹ ಮಾಡಿರಲಿಲ್ಲ. ಈ ಎಲೆಗಳೆಲ್ಲ ಉದುರಿ ಉದುರಿ ಒಂದು ಮೂಲೆಯಲ್ಲಿ ಸೇರ್ಕೊಬಿಟ್ಟಿರುತ್ತೆ ಗಾಳಿಗೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಮಳೆನೂ ಸ್ವಲ್ಪ ಇರಲಿಲ್ಲ, ಹಾಗೆಯೇ ತುಂಬ ಏನು ಬಿಸಿಲೂ ಸಹ ಇರಲಿಲ್ಲ, ಆರಾಮಾಗಿತ್ತು. ಆದರೆ ಸ್ವಲ್ಪ ಗಾಳಿ ಇತ್ತು. ಬಟ್ ಓಕೆ, ತುಂಬ ಲೇಟ್ ಆಗಿಬಿಟ್ರೆ ನನಗೂ ಆ ಕಸ ಎಲ್ಲ ಹಾಗೆಯೇ ಉಳ್ಕೊಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿ ಮಾಡಿ ಇಡ್ತಾಯಿದ್ದೆ. ನೋಡಿ ಎಷ್ಟು ಎಲೆಗಳೆಲ್ಲ ಹೋಗಿ ಹೋಗಿ ಅಲ್ಲಿ ಮೂಲೆಯಲ್ಲಿ ಸೇರ್ಕೊಂಡಿರುತ್ತೆ. ಸಡನ್ನಾಗಿ ಯಾರಾದರೂ ಮನೆ ನೋಡೋಕ್ಕೋ ಯಾರಾದರೂ ಬಂದ್ರೂ ಒಂಥರ ಚೆನ್ನಾಗಿ ಅನಿಸಲ್ಲ ಅಲ್ವಾ ಈ ರೀತಿ ಎಲ್ಲ ಗಲೀಜಾಗಿ ಇಟ್ಕೊಂಡಿದ್ರೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ, ಹೇಗೆ ಇದ್ರೂ ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಸಹ ಕ್ಲೀನ್ ಮಾಡಿ ನಿಂಬೆ ಗಿಡದಲ್ಲಿ ಚೆನ್ನಾಗಿ ಯಾವ್ದ್ಯಾವ್ದು ದಪ್ಪ ದಪ್ಪದಾಗಿದೆ ಹಣ್ಣಾಗಿದೆ ನಿಂಬೆ ಹಣ್ಣುಗಳು, ಅದನ್ನೆಲ್ಲ ಕಿತ್ತಿ ತೆಗೆದಿಟ್ಕೋತಾ ಇದ್ದೆ. ಎಪ್ಸಮ್ ಸಾಲ್ಟ್ ಹೇಗೆ ಇದ್ರೂ ಹಾಕಿದ್ನ ಹಾಕಿದ್ದೆ ಅಲ್ವಾ, ಅದಕ್ಕೆ ಒಂದೊಂದು ಸ್ವಲ್ಪ ಅದು ಕರ್ಗಿ ಮಣ್ಣಿನಲ್ಲಿ ಮಿಕ್ಸ್ ಆಗೋವರೆಗೆ ಮಾತ್ರ ನೀರನ್ನು ಹಾಕ್ತಾಯಿದ್ದೀನಿ. ನಿನ್ನೆ ಎಲ್ಲ ಆಲ್ಮೋಸ್ಟ್ ಮಳೆ ಬಂದಿತ್ತು, ಸೊ ಒದ್ದೆ ಒದ್ದೆನೇ ಇತ್ತು ಮಣ್ಣು, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾತ್ರ ನೀರನ್ನು ಸೇರಿಸ್ತಾ ಇದ್ದೀನಿ ನಾನು. ಹಿಂದಿನ ವೀಡಿಯೋಗಳಲ್ಲಿ ನಾನು ಟೆರೆಸಿಂದು ಎಲ್ಲ ತೋರಿಸಿದಾಗ ತುಂಬ ಇಷ್ಟಪಟ್ಟಿದ್ರಿ. ಆದರೆ ಇವಾಗ ಸ್ವಲ್ಪ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ ನಾವು, ಈ ಮಳೆಗಾಲದಲ್ಲಿ ಚೆನ್ನಾಗಿ ಚಿಗುರು ಬರಲಿ ಅಂತ. ಸೊ ಹಾಗಾಗಿ ಸ್ವಲ್ಪ ಗಿಡಗಳೂ ಸ್ವಲ್ಪ ಕಡಿಮೆ ಆಗಿದೆ. ಇನ್ನಷ್ಟು ಗಾರ್ಡನಿಂಗ್ ವೀಡಿಯೋಸ್ ಏನಾದರೂ ಬೇಕಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ. Thank you.